Hello friends, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ನಾನು ಮನೇಲೇ ಯಾವ ರೀತಿ ಅಡುಗೆ ಮನೇಲಿ ಸಿಗುವಂತಹ ವಸ್ತುವಿಂದ ಒಂದು ಫೇಸ್ ಪ್ಯಾಕ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಹಾಗೂ ಇದು ಫಸ್ಟ್ ಯೂಸಲ್ಲೇ ರಿಸಲ್ಟ್ ಕೊಟ್ಟು ಹೋಗುತ್ತೆ. ಇನ್ನು ಇದು ಕಂಟಿನ್ಯೂ ಆಗಿ ಡೈಲಿ ಕೂಡ ಮಾಡ್ಕೋಬಹುದು. ಇಲ್ಲ ನಮ್ಗೆ ಡೈಲಿ ಆಗಲ್ಲ ವುಮೆನ್ ಅಂತ ಅನ್ನೋರು ಬೇಕಾದರೆ ವಾರಕ್ಕೆ 2 ಸರಿ ನೀವು ಮಾಡಿಕೊಂಡ್ರೆ ಸಾಕೇ ಸಾಕು. ಖಂಡಿತವಾಗಿಯೂ ಇದರಿಂದ ನಿಮಗೆ ಸನ್ ಟ್ಯಾನ್ ದೂರ ಆಗುತ್ತೆ, ಪಿಗ್ಮೆಂಟೇಷನ್ ದೂರ ಆಗುತ್ತೆ, ಹಾಗೂ ನಿಮಗೆ ಏನೇ ಪ್ರಾಬ್ಲಮ್ ಇದ್ರೂ, ಫೇಶಿಯಲ್ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಕೂಡ ದೂರ ಆಗುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಕೆಲವು ಮಕ್ಕಳಿಗೆ ಆಗಿರಬಹುದು, ದೊಡ್ಡರಿಗೆ ಆಗಿರಬಹುದು, ಕಂಕುಳಲ್ಲಿ that means arm ಪಿಟ್ಟಲ್ಲಿ ಅಂದರೆ ಪಿಗ್ಮೆಂಟೇಷನ್ ಟೈಪ್ ಬ್ಲ್ಯಾಕಿಶ್ ಆಗಿರುತ್ತೆ, ಕತ್ತಿನ ಹಿಂಭಾಗ ಕೂಡ ಬ್ಲ್ಯಾಕ್ ಆಗಿರುತ್ತೆ, ಕತ್ತಿನ ಮುಂಭಾಗ ಕೂಡ ಬ್ಲ್ಯಾಕ್ ಆಗಿರುತ್ತೆ. ಓಕೆ, ಸೊ ನೀವು ಈ ಒಂದು ಜಾಗಗಳಲ್ಲೂ ಕೂಡ ಹಚ್ಕೋಬೋದು. ಈ ಒಂದು ಭಾಗದಲ್ಲೂ ಕೂಡ ಬ್ಲ್ಯಾಕ್ ಆಗಿರುತ್ತೆ ನೋಡಿ. ಫೇಸ್ ಜೊತೆಯಲ್ಲಿ ಇಂತಹ ಭಾಗಗಳೆಲ್ಲ ಕೂಡ ನಾ ಇವತ್ತು ತೋರಿಸ್ತಾ ಇರುವಂತಹ ಫೇಸ್ ಪ್ಯಾಕ್ನ ನೀವು ಹಚ್ಕೊಂಡ್ಬಿಡ್ಬೋದು. ಖಂಡಿತವಾಗಿಯೂ best result, I promise. So ಅದನ್ನ ಯಾವುದು ಅಂತ ಈ ವ್ಲಾಗಲ್ಲಿ ನೋಡ್ಕೊಳ್ಳೋಣ ಬನ್ನಿ. ಹಾಗಾದರೆ ಏನೇನೆಲ್ಲ ಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಸೊ ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ನೋಡೋಣ. ಮೊದಲಿಗೆ ನಿಮಗೆ ಕಾಣಿಸ್ತಿದೆ, ಇದು ನಿಂಬೆಹಣ್ಣಿನ ಜ್ಯೂಸ್ ಬೇಕು ಇದಕ್ಕೆ. ಇದು ಒಂದು ಅರ್ಧ ಅಥವಾ ಕಾಲು ಸ್ಪೂನಷ್ಟು ನಿಂಬೆಹಣ್ಣಿನ ರಸ, ನಾನು ಕಾಲು ಸ್ಪೂನಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅಲೋವೆರಾ ಜೆಲ್, ನಿಮ್ಮ ಮನೇಲಿ ಫ್ರೆಶ್ ಅಲೋವೆರಾ ಜೆಲ್ ಇದೆ ಅಂತ ಅನ್ನೋರು ಅದು ಕೂಡ ಹಾಕೋಬೋದು, ನೋ ಪ್ರಾಬ್ಲಮ್. ಇಲ್ಲ ನಮ್ಮಲ್ಲಿ ರೆಡಿಮೇಡ್ ಇದೆ ಅಂತ ಅನ್ನೋರು ಕೂಡ ಅದು ಕೂಡ ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು 2 ಪಿಂಚ್ನಷ್ಟು ಕಸ್ತೂರಿ ಅರಿಶಿನ. I insist to use ಕಸ್ತೂರಿ ಅರಿಶಿನ, ಯಾಕಂದರೆ ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. 2 ಸ್ಪೂನಷ್ಟು ಕಸ್ತೂರಿ ಅರಿಶಿನ. ನೆಕ್ಸ್ಟ್ ಬಂದು ಇದಕ್ಕೆ ಒಂದು ಫುಲ್ ವಿಟಮಿನ್ ಇ ಕ್ಯಾಪ್ಸುಲ್ ಬೇಕಾಗಿರೋದು. ಈಗ ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ಕೈಯಲ್ಲಿ ಮಿಕ್ಸಪ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಆಗುತ್ತೆ. ಇಲ್ಲ ಸ್ಪೂನ್ ಆದರೂ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಫ್ರೆಂಡ್ಸ್, ಈಗಾಗಲೇ ನಿಮ್ಗೆ ನಾನು ಹೇಳಿದ್ದೀನಿ, ಈ ರೀತಿಯ ವಿಟಮಿನ್ ಸಿ ಇರುವಂತಹ ಸೀರಮ್ಸ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಫೇಶಿಯಲ್ ಪ್ಯಾಕ್ಸ್ ಆಗಿರ್ಬೋದು, ಎಷ್ಟು ಕಾಸ್ಟ್ಲಿ ಅಂದರೆ ಸಾವಿರಾರು ರೂಪಾಯಿಗಳನ್ನು ಇಟ್ಟು ಎಷ್ಟೋ ಸೆಲೆಬ್ರಿಟೀಸ್ ಅಥವಾ ಸ್ವಲ್ಪ ಹೈಫೈ ಇರುವಂತಹ ಜನ ಕೊಂಡ್ಕೊಂಡು ಇದನ್ನ ಯೂಸ್ ಮಾಡಿಕೊಂಡು ತಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಅಂಥ ಒಂದು ಲೆವೆಲ್ ಇರುವಂಥ ಜನ ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೆ, ಯಾಕಂದರೆ ಇದು ತುಂಬಾ ಕಾಸ್ಟ್ಲಿ. ಬಟ್ ಈ ರೀತಿಯ ಸೀರಮಲ್ಲಿ ಬಳಸುವಂತಹ ಇಂಗ್ರೀಡಿಯೆಂಟ್ಸ್ ಇದೇನೆ. ಓಕೆ, ಈ ಒಂದು ಫೇಸ್ ಪ್ಯಾಕ್ನ ನಾವು ಮನೆಯಲ್ಲೇ ಮಾಡಿಕೊಂಡು ನಾವು ನೋಡಿ ಅಷ್ಟು ತುಂಬ ಇದಕ್ಕೆ ನಾವು ಜಾಸ್ತಿ ಬಂಡವಾಳವನ್ನು ಕೂಡ ಹಾಕಿಲ್ಲ, ಈಸಿಯಾಗಿ ಮಾಡ್ಕೊಂಬಿಡಬಹುದು. ಹಾಗೂ ಕಂಜೂಸ್ತನದಿಂದ ಯೂಸ್ ಮಾಡುವಂತಹ ಈ ಒಂದು ಸಾವಿರಾರು ರೂಪಾಯಿಗಟ್ಟಲೆ ಇಟ್ಟು, I mean to say that ಸಾವಿರಾರು ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡಿ ಇಷ್ಟಿಷ್ಟೇ ಬಳಸ್ಕೊಂಡು ನಾವು, ನಾವಂತಲ್ಲ, ಜಸ್ಟ್ ಹೈಫೈ ಜನ, ಸೆಲೆಬ್ರಿಟೀಸ್ ಅವ್ರೇನು ಯೂಸ್ ಮಾಡ್ತಾರೆ, ಅಥವಾ ಆವಾಗ ಆಗಿಂದಾಗೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಇನ್ವೆಸ್ಟ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಿ ಈ ಒಂದು ಫೇಶಿಯಲ್ಸ್ನ ಮಾಡಿಸ್ಕೊಂಬರ್ತಾರೆ. ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ಕೂಡ ಸಿಗಲ್ಲ. ಬಟ್ ಈ ರೀತಿ ಬಂಡವಾಳ ಇಲ್ಲದೆ ತುಂಬ ಕಡಿಮೆ ವೆಚ್ಚದಲ್ಲಿ ಮನೆಯಲ್ಲೇ ಮಾಡಿಕೊಂಡು ತಯಾರಿ ಮಾಡಿಕೊಂಡು ಈ ರೀತಿ ನಾವು ಫೇಶಿಯಲ್ನ ಮಾಡಿಕೊಂಡು ಮನೆಯಲ್ಲೇ ಅಪ್ಲೈ ಮಾಡಿಕೊಂಡು ಯಾಕೆ ನಾವು ಒಳ್ಳೆ ರಿಸಲ್ಟ್ನ ಪಡ್ಕೋಬಾರ್ದು? ಇದನ್ನ ನೀವು ಕೈಯಲ್ಲೇ ಮಾಡಿಕೊಂಡು ಈ ರೀತಿ ಕೈಗಳಿಗೂ ಅಪ್ಲೈ ಮಾಡ್ಕೋಬೋದು, ಮುಖಕ್ಕೆ, ಕುತ್ತಿಗೆಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೋದು ಹಾಗೂ ಬೆಸ್ಟ್ ರಿಸಲ್ಟ್ನ ಪಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯ ಸಾವಿರಾರು ರೂಪಾಯಿ ಕಾಸ್ಟ್ ಇರುವಂತಹ ಸೀರಮ್ನ ಮನೇಲೇ ಮಾಡ್ಕೊಂಡಿದ್ದೀನಿ, ಅಪ್ಲೈ ಕೂಡ ಮಾಡ್ಕೊಳ್ಳೋದು ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ, ಸಖತ್ತಾಗಿ ಈಸಿ. ಇದನ್ನ ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವಾ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. ಸೊ ಬನ್ನಿ, ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ನಿಮಗೆ ಡೈರೆಕ್ಟಾಗಿ ರಿಸಲ್ಟ್ ತೋರಿಸ್ತೀನಿ, ಹತ್ತಿರದಿಂದ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ನೀವು ನೋಡ್ತಿರ್ಬೋದು ನನ್ನ ಫೇಸ್ ಎಷ್ಟು ಗ್ಲೋ ಆಗ್ತಿದೆ ಅಂತ. ಸೊ ಬನ್ನಿ, ಈಗ ಈ ಒಂದು ಫೇಸ್ ಪ್ಯಾಕ್ ನನ್ನ ಹತ್ರ ರೆಡಿ ಇದೆ. ಸೀರಮ್ ಅಂತನಾದರೂ ನೀವು ಕರಿಬಹುದು. ನಾನೀಗಾಗಲೇ ಹೇಳಿದ್ದೀನಿ ಎಷ್ಟು ಕಾಸ್ಟ್ಲಿ ಅಂತ. ಇದನ್ನ ನೀವು ಡೈಲಿ ನೈಟ್ ಕೂಡ ಹಚ್ಕೊಂಡು ಮಲ್ಕೊಂಡ್ಬಿಡ್ಬೋದು. ಇಲ್ಲ ಅಂತಂದರೆ ಬೆಳಗ್ಗೆ ಟೈಮ್ ಹಚ್ಕೊಂಡು ಒಂದು 10 to 15 minutes ಬಿಟ್ಟು ನೀವು ಮಾಮೂಲಿ ಸ್ವಲ್ಪ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಟ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನ ಹಚ್ಕೊಳ್ತಾ ಇದ್ದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನನ್ನ ವೀಡಿಯೋ ನೋಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಫಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡ್ಕೋಬೇಕು ಆಬ್ವಿಯಸ್ಲಿ. ಇದೊಂದು ಬೆಸ್ಟ್ ಫೇಸ್ ಮಾಸ್ಕ್ ಅಂತಲೇ ಹೇಳ್ತೀನಿ. ಇದರಲ್ಲಿ ಆ್ಯಡ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರುತ್ತೆ, ಮುಖಕ್ಕೆ ಬ್ರೈಟನಿಂಗ್ ಕೊಡುತ್ತೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ, ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಮುಖಕ್ಕೆ ತುಂಬಾ ಬ್ರೈಟನ್ ಅಪ್ ಮಾಡುತ್ತೆ. Vitamin E capsule moisturising property ಕೊಡುತ್ತೆ, ಇದು ಕೂಡ ಬ್ರೈಟನ್ ಅಪ್ ಮಾಡುತ್ತೆ. ಇದರಲ್ಲಿ ಅಲೋವೆರಾ ಜೆಲ್ ಕೂಡ ಇದೆ, ಇದು ಕೂಡ ಮುಖಕ್ಕೆ ಒಂದು ಸೂದಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮುಖ ಗ್ಲೋ ಆಗೋದಕ್ಕೆ ತುಂಬಾ ಸಹಾಯಕಾರಿ. ಫ್ರೆಂಡ್ಸ್, ಇದರಲ್ಲಿ ಟರ್ಮರಿಕ್ ಹಾಕ್ಕೊಂಡಿದ್ದೀವಿ. ಕಸ್ತೂರಿ ಅರಿಶಿನದ ಪುಡಿ ಮುಖಕ್ಕೆ ನಿಮಗೆಲ್ಲ ಗೊತ್ತು, ಗ್ಲೋ ಕೊಡೋದ್ರ ಜೊತೆಲಿ ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು ಹಾಗೂ ಕಪ್ಪು ಪಿಗ್ಮೆಂಟೇಷನ್ ಏನಿರುತ್ತೆ ಅದೆಲ್ಲವನ್ನು ದೂರ ಮಾಡುತ್ತೆ ಫ್ರೆಂಡ್ಸ್. ಈ ಒಂದು ಮಿಶ್ರಣ ಕಂಬೈನ್ ಆಗೋದ್ರಿಂದ with the best face mask ಅಂತಲೇ ಹೇಳ್ತೀನಿ. ಈ ಒಂದು ಮಿಶ್ರಣದಿಂದ ಅಂದರೆ ಸಾವಿರಾರು ರೂಪಾಯಿ ಕೊಂಡ್ಕೊಂಡು ಇನ್ವೆಸ್ಟ್ ಮಾಡಿ ಕೊಂಡ್ಕೊಂಡು ತಗೊಳ್ಳುವಂತಹ ಸೀರಮ್ ಕೂಡ ಇದೇ ಇಂಗ್ರೀಡಿಯೆಂಟ್ಸ್ ಹಾಕಿ ಅದನ್ನ ತಯಾರು ಮಾಡಿರ್ತಾರೆ. ಬಟ್ ಅದರಲ್ಲಿ ಎಷ್ಟು ಮಟ್ಟಿಗೆ ರಿಸಲ್ಟ್ ಸಿಗುತ್ತೋ ಗೊತ್ತಿಲ್ಲ. ಈ ರೀತಿ ಫ್ರೆಶ್ ಆಗಿ ಮಾಡಿಕೊಂಡು ನೀವು ಹಚ್ಕೊಳ್ಳೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇವತ್ತೇ ಇದನ್ನ ತಯಾರು ಮಾಡ್ಕೊಳ್ಳಿ. ಕೆಲವ್ರಿಗೆ ಈ ಒಂದು ಹ್ಯಾಂಡ್ಸ್ ಹಿಂಭಾಗ ಇರುತ್ತಲ್ಲ, ಪಾಮ್ಸ್ ಹಿಂಭಾಗ, ಈ ಒಂದು ಜಾಗಗಳು ಕೂಡ ಕಪ್ಪಾಗಿರುತ್ತೆ. ಓಕೆ, ಮುಖ ಚೆನ್ನಾಗಿದ್ರು ಕೂಡ ಕೈಗಳು ಕಪ್ಪಾಗಿರುತ್ತೆ. ಆ ಒಂದು ಕೈಗಳಿಗೂ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಆ ಕೈಗಳು ಕೂಡ ತುಂಬ ಬೆಳ್ಳಗಾಗ್ಬಿಡುತ್ತೆ. ಆಬ್ವಿಯಸ್ಲಿ ಮುಖ ಅಂತೂ ಬೆಳ್ಳಗಾಗೇ ಆಗುತ್ತೆ. ಆ್ಯಂಡ್ ಮುಖದ ಮೇಲೆ ಏನೇ ರೀತಿಯ ಈಗ ಕೇಳಿಸ್ಕೊಂಡಿದ್ದೀರ ಪಿಗ್ಮೆಂಟೇಷನ್, ಕಪ್ಪು ಎಲ್ಲ ದೂರ ಆಗುತ್ತೆ. ಇದನ್ನ ಬೇಕಾದ್ರೆ ನೀವು ಕಂಕಳಿಗೂ ಕೂಡ ಹಚ್ಕೋಬಹುದು. ಆ್ಯಂಡ್ ತೊಡೆ ಸಂಧಿಗಳಿಗೂ ಕೂಡ ನೀವು ಧಾರಾಳವಾಗಿ ಹಚ್ಕೋಬಹುದು. ಸೊ ಹಚ್ಕೊಂಡಿದ್ದಾಯಿತು. ಈಗ ಒಂದು 10 to 15 minutes ಬಿಟ್ಟು ನಾನು ನಾರ್ಮಲ್ ವಾಟರ್ಸ್ ಯೂಸ್ ಮಾಡ್ಕೋಬೋದು, ಅಥವಾ ಸ್ವಲ್ಪ ವಾರ್ಮ್ ವಾಟರ್, ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ಫೇಸ್ ವಾಶ್ ಮಾಡ್ಕೋಬೋದು. ಮತ್ತೆ ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ ಹೇಗಾಗಿದೆ ಅಂತ. So keep on watching. This is Lekha Priya's Multipurpose channel. Don't forget subscribe and like the channel. Keep on watching, support ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಹೆಲ್ಪ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ. ಮತ್ತೆ ಬಂದು ಕಾಣ್ತೀನಿ. Be with me. Hey guys, ಮತ್ತೆ ಬಂದ್ಬಿಟ್ಟೆ. 10 ಮಿನಿಟ್ಸ್ ಆದ ನಂತರ 10 to 12 minutes, 13 minutes ಒಳಗಾಗಿ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. You can see the instant glow. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಇದನ್ನ ರಾತ್ರಿ ಅಪ್ಲೈ ಮಾಡ್ಕೋಬಹುದು ಅಂತ. This is purely vitamin C serum ಅಂತಲೇ ಹೇಳ್ತೀನಿ. ಅಂದರೆ ತುಂಬ ಹೈ ಲೆವೆಲ್ ಆಗಿರುವಂಥ ಒಂದು ಬೆನಿಫಿಟ್ಸ್ ನಿಮ್ಮದಾಗುತ್ತೆ. ನಾನು ಕೈನ ವಾಶ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಕೈ ಮೇಲೆ ನನಗೆ ಇನ್ನು ಸ್ವಲ್ಪ ಚೆನ್ನಾಗಿ ಇದು ವರ್ಕ್ ಆಗಲಿ ಅಂತ ನಿಮಗೆ ರಿಸಲ್ಟ್ ತೋರಿಸ್ಬೇಕು ಅಂತ ಫೇಸ್ ವಾಶ್ ಮಾತ್ರ ಮಾಡ್ಕೊಂಬಂದಿದ್ದೀನಿ. You can see ಸಖತ್ತಾಗಿರುವಂತಹ ರಿಸಲ್ಟ್ ನೋಡಿ, ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸೋಪ್ ಹಚ್ಕೊಳ್ಳೋದು ಬೇಡ, ಓಕೆ? ಒಂದು ಅರ್ಧ ಗಂಟೆ ನೀವು ಸೋಪ್ ಹಚ್ಕೋಬೇಡಿ. ನೈಟ್ ನೀವು ಅಪ್ಲೈ ಮಾಡ್ಕೊಂಬಿಟ್ರೆ ಆರಾಮಾಗಿ ಬೆಳಗ್ಗೆ ಫೇಸ್ ವಾಶ್ ಮಾಡ್ಕೊಂಬಿಡ್ಬೋದು. ನೋಡಿ ಯಾವ ರೀತಿ ಗ್ಲೋ ಕಾಣ್ತಾ ಇದೆ ನೋಡಿ, ಶೈನಿಂಗ್ ಕಾಣ್ತಾ ಇದೆ ಮುಖ. ನೋಡಿ, ಸೊ ಇವತ್ತು ಇದನ್ನ ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಡೈಲಿ ಇದನ್ನ ನೀವು ನೈಟ್ ಟೈಮ್ ಯೂಸ್ ಮಾಡ್ಬೋದು, ಧಾರಾಳವಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಪರ್ಸಿಸ್ಟ್ ಆಗ್ತಾಯಿದ್ರು ಕೂಡ ಅದೆಲ್ಲ ದೂರ ಆಗುತ್ತೆ. ಮತ್ತು ಜೀವಮಾನಕ್ಕೂ ನಿಮಗೆ ಅಂಥ ಪ್ರಾಬ್ಲಮ್ ಬರಲ್ಲ. ಡೈಲಿ ಯೂಸ್ ಮಾಡಿ, ತುಂಬ ಈಸಿ. ಇದನ್ನ ನೀವು ಒಂದು ಸಲ ಮಾಡ್ಕೊಳ್ಬೇಕಾದ್ರೆ ಒಂದು ಬಾಟಲಲ್ಲಿ, ಚಿಕ್ಕ ಬಾಟಲಲ್ಲಿ ಇಟ್ಕೊಂಡು ನೀವು ಒಂದು ವಾರ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ. ಅದನ್ನು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. You all take care. ಇದನ್ನ ನಾನು ಹಚ್ಕೊಳ್ತಾ ಇದ್ದೀನಿ ಆ್ಯಂಡ್ ರಿಸಲ್ಟ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಏನೂ ಹಚ್ಚಿಲ್ಲ ಮುಖಕ್ಕೆ, ಡೈರೆಕ್ಟಾಗಿ ಹಾಗೇ ತೋರಿಸ್ತಾ ಇದ್ದೀನಿ. ಎಷ್ಟು ರಿಸಲ್ಟ್, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಆ್ಯಂಡ್ ಒಂಥರ ಶೈನಿಂಗ್ ಬಂದಿದೆ ಫೇಸ್ಗೆ ಇದು. ಸೊ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. I promise, ಮತ್ತೊಮ್ಮೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಇದನ್ನ ನೀವೇ ಮಾಡಿಕೊಂಡು ಹಚ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ನಿಮ್ಮ ದೊಡ್ಡವರಿಗೂ ಹಚ್ಚಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೆ ಹೊಸ ವ್ಲಾಗ್ನೊಂದಿಗೆ, ಹೊಸ ಕಾನ್ಸೆಪ್ಟ್ನೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. You all take care. Love you, bye.